ನಮಸ್ತೆ. ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಮಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಈ ಸಾರ್ವಜನಿಕರು ಕಟ್ಟುವ ತೆರಿಗೆ ಹಣದ ಬೆಲೆಯೇ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದರೆ, ಈಗ ನೀವು ನೋಡುತ್ತಿರುವ ಎರಡು ಚಿತ್ರಗಳು, ಇದು ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಹಣೆ ಬರವನ್ನು ತೆರೆದಿಡ್ತಾ ಇದೆ. ಯಾಕೆ ಹೇಳಿದರೆ, ಇದು ಒಂದು ನಮ್ಮ ಬ ಭಗವತಿ ನಗರದಲ್ಲಿ ಇತ್ತೀಚೆಗಷ್ಟೇ ಇಲ್ಲಿ ಡ್ರೈನೇಜಿನ ಕೆಲಸ ಆದದ್ದು. ಅದರ ಆ ಸಮಯದಲ್ಲಿ ಆಗಿರುವ ಕಾಂಕ್ರೀಟನ್ನು ಈಗ ಇವರು ಹೊಡಿತಾ ಇದ್ದಾರೆ. ಇವರ ಹತ್ರ ಕೇಳಿದರೆ ಹೇಳ್ತಾರೆ ಅದು ಮಿಸ್ಲಿಂಕಿಂಗ್, ಡ್ರೈನೇಜಿದು ಲಿಂಕಿಂಗ್ ಬಾಕಿ ಇತ್ತು, ಅದಕ್ಕೆ ನಾವು ಮಾಡ್ತಾ ಇದ್ದೇವೆ ಅಂತ. ಸ್ವಾಮಿ, ನೀವು ಅಲ್ಲಿ ಕೆಲಸ ಮಾಡ್ತಾ ಇರುವಾಗಲೇ ಇಲ್ಲಿ ಕಾಂಕ್ರೀಟ್ ಕೆಲಸ ಆಗ್ತಿತ್ತು, ಅವರ ಹತ್ರ ಅದು ಮಾಡಬೇಡಿ ಹೇಳಿ ನಿಲ್ಲಿಸಬಹುದಿತ್ತಲ್ವ? ಆದರೆ ಅವರು ಕೆಲಸ ಮಾಡಿ ಹೋಗಿದ್ದಾರೆ, ಈಗ ಬಂದು ಇವರು ಅದನ್ನು ಹೊಡಿತಾ ಇದ್ದಾರೆ. ಇನ್ನೊಂದು ಉರ್ವ ಮಾರ್ಕೆಟ್ ಜಂಕ್ಷನ್ ಇತ್ತು, ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಆ ಕಾಂಕ್ರೀಟ್ ಕ್ಯೂರಿಂಗಿಗೆ ಹಾಕಿರುವ ಹುಲ್ಲು ತೆಗೆದಾಗಲಿಲ್ಲ. ಮೀನ್ಸ್ ಇದು ಒಂದು ಕಾಂಕ್ರೀಟ್ ಮಾಡಿ ಮೂರು ನಾಲ್ಕು ದಿವಸದ ಒಳಗೆ ಈ ಕಾಂಕ್ರೀಟ್ ಹೊಡಿತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಹೇಗೆ ಹೇಳಿದರೆ, ಮಂಗಳೂರು ಮಹಾನಗರ ಪಾಲಿಕೆಯವರು ಯಾವುದೇ ರಸ್ತೆ ಕಾಂಕ್ರೀಟ್ ಮಾಡುವ ಮೊದಲು, ಡಾಮರ್ ಮಾಡುವ ಮೊದಲು ಮಂಗಳೂರು ಪಾಲಿಕೆ ವ್ಯಾಪ್ತಿಯ ಪಿ ಡಬ್ಲ್ಯೂ ಡಿ, ಕುಡ್ಸೆಂಪು, ಜಿಲ್ಲಾ ಪಂಚಾಯತ್ ಇವರಿಗೆಲ್ಲ, ಮೆಸ್ಕಾಂ ಇವರಿಗೆಲ್ಲ ಒಂದು ನೋಟಿಸ್ ಮಾಡಬೇಕು. ನೋಡಿ, ಈ ರಸ್ತೆಯಲ್ಲಿ ಕಾಂಕ್ರೀಟ್ ಆಗ್ತದೆ, ನಿಮ್ಮ ಬೊಜ್ಜ ಮಾಡಲಿಕ್ಕಿದ್ದರೆ ಇಲ್ಲಿ ಬನ್ನಿ, ಬೇಗ ಮಾಡಿ ಹೋಗಿ ಹೇಳುವಂಥದ್ದನ್ನು ಇವರವರಿಗೆ ತಿಳಿಸಬೇಕು. ಆಗ ಈ ನಮ್ಮ ಟ್ಯಾಕ್ಸ್ ಹಣಕ್ಕೆ ಒಂದು ಬೆಲೆ ಇರ್ತದೆ. ಹಾಕುದು, ಒಡೆಯುವುದು, ಒಡೆಯುವುದು, ಹಾಕುದು, ಇದು ಇಲ್ಲಿ ದಿನನಿತ್ಯದ ಗೋಳು. ಈ ನಮ್ಮ ಮೇಯರ್ ಆಗಲಿ, ಯಾವ ಕಾರ್ಪೊರೇಟ್ರಿಗಾಗಲಿ ಇದೆಲ್ಲ ಬಿದ್ದೇ ಹೋಗಲಿಲ್ಲ. ಈ ರೀತಿ ಕಾಂಕ್ರೀಟ್ ಕಟ್ ಮಾಡಿ ಕೆಲ ನಮ್ಮ ಹಣ ವೇಸ್ಟ್ ಮಾಡ್ತಾರಲ್ಲ, ಇದಕ್ಕೆ ಏನು ಹೇಳಬೇಕು?